ಬುಧವಾರ ರಾತ್ರಿ ಸುಮಾರು ಹತ್ತು ಗಂಟೆ ಹೊತ್ತಿಗೆ ರಾಮನಗರ ಕಾರವಾರ ರಸ್ತೆಯಲ್ಲಿರುವ ಸಮೀರ್ ಗೌಡ ಅವರ ಮಾಲೀಕತ್ವದ ಹೋಟೆಲ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡು ಹೋಟೆಲ್ ಸಂಪೂರ್ಣವಾಗಿ ಅಗ್ನಿಗಾಹುತಿಯಾಗಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸ್ಥಳೀಯರು ಹೋಟೆಲ್ ಮಾಲೀಕರಿಗೆ ಮಾಹಿತಿ ನೀಡಿದ್ದು ತಕ್ಷಣ ಸ್ಥಳಕ್ಕೆ ಬಂದಿದ್ದಾರೆ. ಅಷ್ಟರಲ್ಲಾಗಲೇ ಬೆಂಕಿ ಉಗ್ರರೂಪ ಪಡೆದು ಹೋಟೆಲ್ನ ಒಳಗಿನ ಎಲ್ಲಾ ಸಾಮಗ್ರಿಗಳು ಸಂಪೂರ್ಣವಾಗಿ ಹೊತ್ತಿ ಕರಕಲಾಗಿದ್ವು.
माझं नाव समीर गावडे. आमचं दुकान आहे सेकंड बस स्टॉपला. रात्री दहाच्या दरम्यान शॉर्ट सर्किट जाऊन सगळं हे जाऊन गेलं आणि नुकसान खूप भरपूर झालेलं आहे.
हं. हं.
फ्रीज वगैरे, दोन फ्रीज होते आणि काही काही खूप सारे काही काही सामान होतं.
किती वाजता झाले?
हे दहाच्या दरम्यान घडलं.
रात्री. तुम्ही तेव्हा होता इकडे?
नाही, आम्ही दुकान बंद करून गेलेलो.
हां, मग कसं कळलं तुम्हाला?
आम्हाला ते भजनाला गेलेले मुलं सांगितले.
ಅಗ್ನಿ ಅವಘಡದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ನಾಶವಾಗಿದ್ದು ಭಾರೀ ನಷ್ಟ ಸಂಭವಿಸಿದೆ. ಘಟನೆ ಸಂಬಂಧ ಹೆಚ್ಚಿನ ತನಿಖೆ ಕೈಗೊಳ್ಳಲಾಗಿದೆ.